लेटेस्ट कंटेंट में न्यूज़ अपडेट सब्सक्राइब टू C N T न्यूज़ एंड क्लिक बेल आइकन तू गेट रेगुलर अपडेट्स। हेलो साथिन आये था आये था ये तो किशनपुरा आये आरोग्य ना आरोग्य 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 इन्हें साथ में क्या इन्हें नेली किशनपुरा इन बेस्ट रहना आये था हाँ तो बेस्ट ಅದ ಅಂಬೇಡ್ಕರ್ ಟ್ಯಾಚ್ ಸಿಗಿದ್ರೆ ಏನೋ ಬೇಜಾರ್ ಆಯ್ತಾ ಅಂತ ಅಲ್ಲ ಬೇಜಾರೇನಿಲ್ಲ ಬೇಜಾರ್ ಅನ್ನೋದೇನಿಲ್ಲ ಈಗ ನಾವೇನ್ ಕಳ್ಳರ ತರ ಇಟ್ಕೊಂಡಂಗ ಆಗಿದಲ್ಲ ಅಂತ ಇದೇ ಕೆಲ್ಸ ಗೊತ್ತಾ ಅಲ್ಲ ಅಲ್ಲ ನಾನು ಹೇಳದ್ ಒಂಚೂರು ಇದೇ ನೀವ್ ಮಾಡ್ಬೇಕನ್ನೋದು ನಿಮ್ ಮನಸಲ್ಲಿ ಇದೆ ಬಟ್ ಆದ್ರೆ ಬೆಳಿಗ್ಗೆ ಹೋಗ್ತೆ ಎಲ್ಲಾರು ವಿಶ್ವಾಸ ತಕೊಂಡು ಇಡ್ಬೋದು ನನ್ಗೆ ಏನಂದ್ರೆ ಇಂಟೆನ್ಶನ್ ಏನ್ ಗೊತ್ತಾ ನಮ್ಮನ್ ಯಾರು ನವೀನ್ ಕೃಷ್ಣ ಅವ್ರ ಮುಖಾಂತರ ಏ ಅವನೇನ್ ಮಾಡ್ತ ಗೊತ್ತಾ ಅಲ್ಲಿ ಯಾರು ಗೋಪಿ ಅಂತೆ ಯಾವ್ದೋ ದಳದು ಕಿಶಾನ್ ರೆಡ್ಡಿ ಅಂತೆ ಯಾವ್ದೋ ಇನ್ನೊಬ್ರು ಕೃಷ್ಣ ಒಬ್ರು ಇನ್ನೊಬ್ರು ಯಾರು ಇನ್ನೊಬ್ರು ಯಾರು ಸುಧಾಕರ್ ಇನ್ನೊಬ್ರು ಯಾರು ಸುಧಾಕರ್ ರೆಡ್ಡಿ ಮುಖದಲ್ಲಿ ಸಿಗ್ಬೇಕು ಎಂ ಕೇಳಿ ಬಿಟ್ಟು ಅವನು ಉದ್ದೇಶ ಅವನು ಸಂಘದಿಂದ ಯಾವ್ದೋ ಸೇವಾ ಟ್ರಸ್ಟ್ ನನ್ನ ಹತ್ರ ಬಂದು ಕೇಳ್ಕೊಂಡ புத்தீனி ಅಲ್ಲಿ ಬಂದ್ ನವೀನ್ ಕೃಷ್ಣ ನವೀನ್ ಕೃಷ್ಣ ಸಾಯಾಪುರಲ್ಲೇ ಇಲ್ಲ ನೋಡಿ ಅಲ್ಲಿ ಇರ್ತಕ್ಕಂಥ ವಿಚಾರ ಏನು ಒಂದು ಬಾಬಾ ಸಾಹೇಬ್ ಅನುಮತಿ ಒಂದು ಜಾತಿ ರಾಜಕೀಯ ವಿಚಾರದಲ್ಲಿ ಮುನಿ ಹಬ್ಬನು ಅಲ್ಲಿ ಮುಖ್ಯ ಈ ವಿಚಾರ ಅದು ವಿಚಾರ ತಪ್ಪಿರಬೇಕಾಯಿತು ಹಹ ಸಬ್ಜೆಕ್ಟ್ ನಿನ್ ಸ್ಟೋರಿ ಬರ್ತಿದೆಯಲ್ಲ ಬಾಯ ಹ್ಯಾಂಡ್ ಬಿಲ್ಲಿಲ್ಲಿ ಈ ಸಂದೇಶ ಬಂದಂತೆ ಇಟ್ ಖರ್ಚೆ ಇದೆಲ್ಲ ಏನು ತರಸಗೋದು ಅಣ್ಣ ಬಿಲ್ಲಿಲ್ಲಿ ಹಹ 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 ಸಂಸಿದ್ದೀಯಾ ಹಹ ಹಹ ಎಲ್ಲ ಹೋಗತಾರಾ ಅದೇ ಅದೇ ಆಮೇಲೆ ಇಲ್ಲಿ ಹೇಳಿಬಿಟ್ಟು ಹೋಗಿ ಹೈಂದವ ಕೋಟಗಳಾದೆ ಏನು ಅರೇನಾಮ ಗೊತ್ತು ರಾಮಲಿಂಗೈ ತಕ ಹೋಗವರ ಹಹ ಹಹ ಇಲ್ಲಿ ನಮ್ಮ ಹೈಂದ ಸಂಘಟನೆ ಹೋಗದ ನಮ್ಮ ಚೇತನ್ ಅಲ್ಲಿ ಹೋಗೋಣ ಹೆಲ್ಪ್ ಬೇಕು ಎರಡ್ ಸಾವಿರ ಜನ ಮೂರ್ ಜನ ಶರಣಿ ಬ್ಯಾತ್ ಮಂಗ್ಲಾ ಯಾವ್ದು ಪುಂಗ್ಳೂರು ಐದ್ ಸಾವಿರ ಜನ ಕರ್ಸ್ತೀನಿ ಒಂದ್ ಎರಡ್ ಸಾವಿರ ಹೆಲ್ಪ್ ಮಾಡು ಜನ ಸಮ್ಮುಖದಲ್ಲಿ ಒಂದು ಗ್ಯಾಂಗ್ ಹೋಗಿ ಅಂಬೇಡ್ಕರ್ ಇಕ್ಕನ ಅಂದ್ಬಿಟ್ಟು ಅಲ್ಲಿ ಅದೇ ನೀವು ಕಾವಲಿ ಅಂಕಣಪ್ಪ ಕಾವಲಿ ಅಂಕಣಪ್ಪ ಕವಾಲಿ ಮತ್ತೆ ವಿಜಯ್ ಬಾ ಸೇರಿ ವಿಜಯ್ ನಡೆಸಿ ಮಣ್ಣು ಇವನ್ ಇವನ ಕೈಗಾಕ ಮತ್ತೆ ಇವ್ನ ಕೈ ಹಾಕೊಂಡ್ ಪೇಪರ್ ಶೆಟ್ ಮಾಡು ಪತ್ರಿಕೆ ಟಿವಿ ಮಾಡ್ದ ಗೊತ್ತಾ ಬಿಪಿ ರೈಜ್ ಆಗಿತ್ತು ಇವ್ ತೊಂದ್ರೆ ಆಗಲೇ ಮುಟ್ಟು ನಾನೇನ್ ಮಾಡಿದೆ ಅಂಬೇಡ್ಕರ್ ಚಿಕ್ಕ ಹೇಳ್ಬಿಟ್ಟೆ ಇನ್ನೇನ್ ಮಾಡ್ತೀರಾ ನಾನ್ ಹಿಂಗಲ್ಲ ಮಾಡೋಕ

ಬೆಳೆ ಬೇಯಬೇಕು ಅವ್ರಿಗೆ ಬಂದು ಉದ್ಘಾಟನೆ ಮಾಡ್ಬೇಕು ನಮ್ಗೆ ನಯನ್ ಕ್ಲಬ್ಬೇಕು ಅಂದ್ಬಿಟ್ಟು ಇನ್ಸ್ಟೆಂಟ್ ಸಂಘಟನೆ ಇನ್ಸ್ಟೆಂಟ್ ಇಲ್ಲ ಅಲ್ಲಿ ಹೌದೌದು ಬೆಳೆಕಾಲ ಬೇಯಬೇಕು ಅಂದ್ಬಿಟ್ಟು ನಾನು ಏನ್ ಮಾಡಿದೆ ಅಂಬೇಡ್ ಸಂಘಟನೆಗೆ ಬಂದು ಚಾಚಿಕ್ ಬಿಟ್ಟು

ಅದಕ್ಕೆ ಈಗ ನೀವು ಅಲ್ಲಿ ಬಿಟ್ಟು ಮೇಲೆ ಲೀಗಲ್ ಕೇಸ್ ಆಗೋಗಿದೆ ಅದಕ್ಕೆ ಯಾಕೆ ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ ಯಾಕೆ ಇಂಥವ್ರು ಎಲ್ಲ ನಮ್ಗೆ ಯೂಸ್ ಮಾಡ್ಕೊಂಡು ಇಂತೆಲ್ಲ ತೊಂದರೆ ಕೊಟ್ಟಿದ್ರ ಅಂತ ಹೇಳ್ಬಿಟ್ಟು ಯಾರು ನಿಮ್ಗೆ ಸಪೋರ್ಟ್ ಮಾಡಿದ್ರಲ್ಲ ನವೀನ್ ಕೃಷ್ಣ ಅವ್ರ ಶ್ರೀನಿವಾಸ ಹೇಳಿದ್ರಲ್ಲ ಹಾಟ್ಮೆಂಟ್ ಅಲ್ಲ ರೈಟಿಂಗ್ ಅಲ್ಲಿ ಕೊಟ್ಟಬಿಡ್ರಿ ನೀವು ಪೊಲೀಸ್ ಅವರಿಗೆ ಪೊಲೀಸ್ ಅವರಿಗೆ ನೋಡಿ ಸರ್ ಈ ರೀತಿ ರೀತಿ ನಮ್ದು ಇಂತರ ಈ ತರ ಆಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರು ಏನ್ ಕೊಟ್ಟರೆಲ್ಲ ಅದ್ರಲ್ಲಿ ಮೆನ್ಷನ್ ಮಾಡ್ರಿ ಯಾಕಂದ್ರೆ ಓಪನ್ ಓಪನ್ ಇರ್ಬೇಕು ಯಾಕಂದ್ರೆ ನೀವು ಎಷ್ಟೊಂದು ನಿಮ್ ಬಗ್ಗೆ ನಾನು ಕೇಳಿದಿನಿ ಒಳ್ಳೆ ಹೋರಾಟಗಾರ ಅಂತ ಗೊತ್ತಾಗಿದೆ ಒಳ್ಳೆ ತನ್ನ ನಿಮ್ಮ ಇದೆ ಅಂತ ಗೊತ್ತಾಗಿದೆ ಅದಕ್ಕೋಸ್ಕರ ನಾನು ನಿಮ್ಗೆ ಯಾವತ್ತು ನಿಮ್ಗೆ ಅಪ್ಸೆಟ್ ಮಾಡ್ತೀನಿ ನಾನು ಈಗ ಏನ್ ಮಾಡಿದ್ದೀನಿ ಇವತ್ತು ಲೆಟರ್ ರೆಡಿ ಮಾಡಿದೀನಿ ಈಗಾಗಲೇ ಎಂಟನೇ ತಾರೀಕು ಇಂತ ದಿನಾಂಕ ಒಂದು ಆನೇಕಾಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘದ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಲಿ ಇಟ್ಟಿದ್ದಾಗಿದೆ ಪುತ್ಲಿಗೆ ಸೂಕ್ತವಾದ ಕಾನೂನು ರಕ್ಷಣೆಯಲ್ಲಿ ಪೊಲೀಸ್ ರಕ್ಷಣೆ ಬಂದೋಬಸ್ತ್ ಕೊಡ್ಬೇಕು ಅದೇ ಪುತ್ಲಿ ಏನೋ ಕಾಯಂ ಕಳಿಸ್ಬೇಕು ಅವ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮನೆ ಬಂದ್ಬಿಟ್ಟು ಡಿ ಸಿ ಗೆ ಒಂದ್ ಸೋಷಿಯಲ್ ಹೆಲ್ಪರ್ ಆಫೀಸ್ ಗೆ ಅದು ಮತ್ತೆ ಮಾಡೋಣ ಈಗ ನಿಮ್ಮನ್ನ ಯೂಸ್ ಮಾಡ್ಕೊಂಡು ನಿಮ್ಮನ್ನ ಸಿಕ್ಕಾಕಿದಾರಲ್ಲ ಇದಕ್ಕೆ ನೀವು ರಿಪ್ಲೈ ಕೊಟ್ಬಿಡ್ರಿ ನೀವು ನೀವು ನಮ್ಮ ಚಿಂತಾಮಣಿ ಇದ್ರಿಗೆ ಯಾರು ಬರತ್ತ ಕೇಳ್ತಿದೆ ಅವ್ರ ಹತ್ರ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ಕೊಟ್ಬಿಡಿ ಅದೇ ನಾ ಏನ್ ಮಾಡ್ತೇನೆ ಕಂಪ್ಲೇಂಟ್ ಟೈಪ್ ಮಾಡ್ಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಬಿಡ್ತೀನಿ ಹಾ ಮಾಡ್ಬಿಡಿ ಮಾಡ್ಬಿಡಿ ಮಾಡಿ ಇನ್ನ ಒಳ್ಳೇದು ಡಿ ಎಸ್ ಪಿ ಅಡ್ರೆಸ್ ಮಾಡ್ಬಿಡಿ ಡಿ ಎಸ್ ಪಿ ಇರಲ್ಲ ಅಥವಾ ಅದ್ರ ಯಾರು ಸಂಬಂಧ ಪಡ್ತಾರ ಅದಕ್ಕೆ ಅಡ್ವೈಸ್ ಮಾಡ್ಬಿಟ್ಟು ಈಗ ಅಣ್ಣ ನೀಗ ನಿಮ್ಮ ಬಗ್ಗೆ ನನ್ಗೆ ಗೊತ್ತಾಗಿದೆ ಅರ್ಥ ಆಯ್ತಾ ನಾನು ಹೇಳೋದು ಒಂದೇ ಒಂಚೂರು ಅರ್ಥ ಮಾಡ್ಕೊಳ್ಳಿ ನಿಮ್ಮನ್ನ ಯಾರು ಯೂಸ್ ಮಾಡ್ಕೊಂಡ್ರೋ ಅವ್ರ ಹೆಸರೆಲ್ಲ ಬರ್ದು ಹಿಂಗ್ ಹಿಂಗ್ ಆಯ್ತು ಹಿಂಗ್ ಹಿಂಗ್ ಆಯ್ತಲ್ಲ ಬರ್ದು ಹೌದೌದು ನೀವ್ ಮಾಡ್ರಿ ನಿಮ್ಮನ್ ಕೈ ಬಿಡ್ತಾರೆ ಯಾರಾದ್ರೆ ಆರೋಪ ಇರ್ತಾರೆ ಅವ್ರನ್ನ ಹಾಕೊಂತಾರೆ ಈಗ ಆನೆ ಕಲ್ಲಿಂದ ನೀವ್ ಇಲ್ಲಿಡೋದಕ್ಕೆ ನಾವೇನಿಲ್ಲ ಇಲ್ವಾ ನಾವ್ ನಾವ್ ಕ್ವಶನ್ ಮಾಡ್ಬೋದು ಬಟ್ ನಿಮ್ಗೆ ಅಲ್ಲಿಂದ ಬರೋದಕ್ಕೆ ಈ ತರ ಹೇಳ್ಕೊಟ್ಟಿದ್ದಾರು ಈಗೆಲ್ಲ ಸುಮ್ ಸುಮ್ನೆ ನಾನು ಅದಕ್ಕೆ ನೀವ್ ನೀವ್ ಯಾಕೆ ಬಲಿ ಹಾಕ್ತೀರಾ ಚಿಂತಾಮಣಿ ಯಾರು ಆನೆಕಲ್ಲಿ ನಿಮ್ ಮನೆಗ್ ಬಂದ್ ಏನ್ ಹೇಳಿದ್ರು ನಿಮ್ ಮನೆಗ್ ಬಂದ್ ಯಾವ ರೀತಿ ಮಾತಾಡಿದ್ರು ಏನ್ ಹೇಳ್ಬೋದು ನಿಮ್ಗೆಲ್ಲ ಮೈಂಡ್ ಅಲ್ಲಿ ಇರುತ್ತೆ ಇದೆಲ್ಲ ನೀವೊಂದು ಕಂಪ್ಲೀಟ್ ತರ ಬರೀರಿ ಕಂಪ್ಲೀಟ್ ತರ ಬರ್ದ್ ಬಿಟ್ಟು ಡಿ ಎಸ್ ಪಿ ಅವ್ರಿಗೊಂದು ಎಸ್ ಪಿ ಅವ್ರಿಗೊಂದು ಡಿ ಸಿ ಅವ್ರಿಗೊಂದು ಎಲ್ಲರಿಗೂ ನೀವು ಪೋಸ್ಟ್ ಮಾಡಿ ಮಾಡ್ತೀನಿ ಪೋಸ್ಟ್ ಮಾಡ್ಬಿಡಿ ಅಕಸ್ಮಾತ್ ಏನಿದ್ರೆ ಕೇಸಲ್ಲಿ ನಾನು ಹೆಲ್ಪ್ ಮಾಡಕ್ ಹೇಳ್ತೀನಿ ಹೌದು ಆದರೆ ಏನನಿದ್ರೆ ನಾನು ಹೆಲ್ಪ್ ಮಾಡಕ್ಕೆ ಹತ್ರ ಒಂದು ಚಿನ್ನ ಡಿಸ್ಕಸ್ ಅದ್ ಯಾರು ಏನಂತ ನನ್ಗೆ ಸರಿ ಗೊತ್ತಿಲ್ಲ ಕೇಸ್ ಆಗಿದೆ ಅಂತ ಗೊತ್ತಾಯ್ತು ಇಲ್ಲ ಕೇಸ್ ಏನು ಗೊತ್ತಾ 100% ಆಗಿದೆ ಇಲ್ಲ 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 ಹೆಸರು ಸಮೇತ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಯ್ತು ಇಲ್ಲ ನಾನು ಕಾವ್ ಎಫ್ಐಆರ್ ಬಂದಿದೆ ಬಂದಿದ್ಯಾ ನಾನು ಕಳಿಸ್ತೀನಿ ವಾಟ್ಸಾಪ್ ಸರಿ ಸರಿಯಿಲ್ಲ ಇರ್ಲಿ ಇರ್ಲಿ ತೊಂದ್ರೆ ಇಲ್ಲ ಅಲ್ಲಲ್ಲ ಅಣ್ಣ ನಿನ್ ತಮ್ಮನ ಅಣ್ಣ ಅಂತ ಹೇಳೋಳಿ ನೋಡಿ ಕೃಷ್ಣಪ್ಪಾ ಅದನ್ನ ಸಾಕರ್ಸಿ ಕೈ ಬಿಡ್ಸಿ ಕೃಷ್ಣಪ್ಪಾ ನಾನ್ ಹೇಳಿದ ಒಂದೇ ಒಂದು ಮಾತು ಸಾಕರ್ ನಾನು ಯಾವ ಯಾವ ನಮ್ಮ ಕಂಪ್ಲೆಕ್ಸ್ ತಗೆತಾ ಇದೆ ಅದಕ್ಕೆ ನಿಮ್ಮನ್ನ ಯೂಸ್ ಮಾಡ್ಕೊಂಡಿದ್ದಿಲ್ಲ ಯಾರು ನಿಮ್ಮನ್ನ ಯೂಸ್ ಆ ಟೀಮ್ ಬರೀರಿ ಅವ್ರ ಹೆಸರಲ್ಲ ಬರ್ದ್ ಬಿಟ್ಟು ಕೊಡ್ರಿ ನೀವೇ ಡೈರೆಕ್ಟ್ ತರ ಮಿಸ್ಗೇಡ್ ಮಾಡಿದಾರ ಅಂತ ಹೇಳಿಬಿಟ್ಟು ನಿಜ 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 ಮತ್ತೆ ನೀವ್ ಯಾಕೆ ಒಂದು ಹೋರಾಟಗಾರರು ನೀವ್ಯಾಕಿದ್ ಮಾಡ್ತೀರಾ ನಿಮ್ ಫೇಸ್ಬುಕ್ ಚೆಕ್ ಮಾಡಿದೆ ಹೋರಾಟಗಾರ ನೀವು ನೀವ್ ಹಾಕ್ತೀರಾ ನೀವ್ ಅಲ್ಲಿ ಕೊಡ್ರಿ ನಿಮ್ ಬೊಬಾಗ ನಾನ್ ಇದುಕೊತೀನಿ ಅದೇ ಬರ್ತಾ ನಾನ್ ನೋಡ್ತೀನಿ ನಾನು ದಲ್ಸ ನಿಮ್ದೆ ಇರತ್ತೆ ಆಯ್ತು ಆಯ್ತು ನಾನು ಹೋರಾಟ ಇಷ್ಟೇ ನಂದು ನನ್ಗೆ ಒಪ್ಪು ನಮ್ಮ ದಳ ಮುಖಂಡರು ಹೋರಾಟದಲ್ಲಿ ಇಡ್ಲಿ ಬೇಕಾದ್ರೆ ನಾನು ಒಬ್ಬ ನವೀನ್ ಕೃಷ್ಣ ಟ್ರಸ್ಟ್ ಓಪನ್ ಮಾಡ್ಕೊಂಡು ಇವ್ರ ಮುಖಂಡರು ಅಣ್ಣಜಿ ಅವರು ಗೋಪಿ ಇದ್ ಮಾವ ಸವಾಲಿ ಅಂಕಣ ಮತ್ತು ನಮ್ಮ ವಿಜಯನ ಹೇಳಿದೆ ಈಗಾಗಲೇ ನಮ್ಮ ಸಂಘಟನೆಗಳು ಯಾರೋ ಒಬ್ರು ಅಂಬೇಡ್ಕರ್ ಪುರ್ತಿ ಇಟ್ಟಿದ್ದಾರೆ ಯಾವ್ದೇ ಕಾನೂನು ಕ್ರಮ ಜೋರಿಸಬಾರ್ದು ಹೇಳಿ ಅನ್ ಹೇಳಿದ್ರೆ ಹಂಗ ಮಾಡಕ್ ಆಗಲ್ಲ ಅಂತಾರೆ ಯಾರು ಇವ್ರು ಸಂಘದಲ್ಲ ಹಾ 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 ಅವ್ರೇನ್ ಗೊತ್ತು ಉದ್ದೇಶ ಹಾ ಈ ಪುತ್ಲಿ ತೆರು ಮಾಡಬೇಕಂತೆ ಹಾ ಹಾ ಏ ಅದೆಲ್ಲ ಒಪ್ಪದಿಲ್ಲ ಅದೆಲ್ಲಾ ನಾನ್ ಏನ್ ರಬಲ್ ಅಷ್ಟೇ ಈಗ ಇಟ್ಟಿಬಿಡಿದ್ರೆ ಮುಗೀತ್ ಅಷ್ಟೇ ಪುತ್ಲಿ ತೆಗೆದಾದ್ರೆ ದೊಡ್ಡ ಇಶ್ಯೂ ಆಗುತ್ತೆ ಸರ್ ಅದೆಲ್ಲ ಬೇಡ ಇಷ್ಟ ಮನ್ನೆ ಮೊನ್ನೆ ಹೋರಾಟ ಬೆಂಕಿ ಬೆಂಕಿ ಆಗತ್ತೆ ಮತ್ತೆ ಅವೆಲ್ಲ ಬೇಡ ತೆಗಿಯೋದೇನ್ ಬೇಡ ಮನ್ನೆ ಹೋರಾಟ ಅದೇ ಹಾ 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 ಎಂಟಡಿ ಪುತ್ಲಿ ಇದು ಈಗ ಅಂಬೇಡ್ಕರ್ ಭವನ ಐದ್ ಅಡಿ ಅಜ್ಜಿ ಹಾಕಿದ್ರೆ ಅದು ಅಂಬೇಡ್ಕರ್ ಭವನ ஆஹ் அவ் எல்லா திகித்தாரன் நான் முருங்க ஓதாய் பண்டவாளி நாளே ಇಲ್ಲ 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 ಇದು ಸ್ಟೇಟ್ಮೆಂಟ್ ಕೊಟ್ಟಿದ್ಮೇಲೆ ಮೇಲೆ ನೀವು ತೆಗೀರಿ ಅಲ್ವರೆಗೂ ಬೇಡ ಅಲ್ವಾ ಕಂಪ್ಲೀಟ್ ಕೊಟ್ಟರೆ ಫಸ್ಟ್ ಈಗ ನೀವು ನೀವ್ ಯಾಕೆ ಆರೋಪಿಗಳಾಗ್ತೀರಾ ನೀವು ಬೇಕಾದ್ರೆ ನಾನು ಡಿಎಸ್ಪಿ ಎಸ್ ಸಾಹೇಬ್ರು ಅದು ಯಾರು ಬರ್ತಾರೆ ನೋಡ್ತೀನಿ ಅದು ನಾನು ಅವ್ರ ಹತ್ರ ಮಾತಾಡ್ತೀನಿ ನಿಮ್ ನಂಬರ್ ಕಾಲ್ ಮಾಡಿ ನನಗೆ ನಾನು ನಂಬರ್ ಫೀಡ್ ಮಾಡ್ಕೊಂತೀನಿ ನೀವು ಫಸ್ಟ್ ಇದು ರಿಪೋರ್ಟ್ ಬರ್ಕೊಂಡು ನೀವು ಫಸ್ಟ್ ಆಗ್ಬಿಡ್ರಿ ಫಸ್ಟ್ ಹೇಳ್ತೀನಿ ಮಾಡಿ ಮತ್ತೆ ಇದು ಬರ್ತಾ ಕೊಡ್ರಿ ನೀವೆಲ್ಲ ನೀಟ್ ಆಗಿ ಏನೇನ್ ನಡೆದಿದೆ ಯಾವ ತರ ನಡೆದಿತ್ತು ಯಾವ ತರ ನಿಮ್ ಯೂಸ್ ಮಾಡ್ಕೊಂಡ್ರೆ ಎಲ್ಲ ಬರೀರಿ ಯಾಕಂದ್ರೆ ನೀವ್ ಯಾಕೆ ಹೋರಾಟಗಾರ ನೀವ್ ಯಾಕೆ ಅದ್ರ ಇದ್ ಮಾಡ್ತೀರಾ ನಿಮ್ ಕೈ ಕಟ್ಟಸ್ರ ಯಾಕೆ ಬರಬೇಕು ಯಾಕಂದ್ರೆ ನಾನು ನಾಲ್ ದಿವಸಾನ ಹಾಳೆ ಕಲ್ ಬರ್ಬೇಕು ವಿಶ್ವಾಸ ಇರ್ಬೇಕು ನೀವು ಚಿಂತಾ ವನಿಗ್ ಬಂದ್ರೆ ವಿಶ್ವಾಸ ಇರ್ಬೇಕು ನಮ್ಗ್ ನಮ್ಗೆ ಯಾಕೆ ಅದೆಲ್ಲಾ ಅದೇ ನೀವ್ ನೀಟಾಗ ರೈಟಿಂಗ್ ಅಲ್ಲಿ ಬರೀರಿ ನಿಮ್ಮ ಹತ್ರ ಬಂದಿರೋದು ಯಾವ ತರ ನಿಮ್ಗ ಏನ್ ಹೇಳ್ಕೊಟ್ರು ಯಾರು ಏನು ಟೋಟಲ್ ಆಗಿ ಬರೀರಿ ಟೋಟಲ್ ಆಗಿ ಬರ್ದ್ಬಿಟ್ಟು ನೀವ್ ಹಾಕೋದ್ ಹಾಕ್ಬಿಟ್ರಿ ಮಿಕ್ಕಿತ್ ನಾವ್ ಮಾತಾಡ್ತೀನಿ ಡಿ ಎಸ್ ಪಿ ಅವರ್ಗೊ ಒಂದ್ ಹಾಕಿ ಎಸ್ ಪಿ ಅವರ್ಗ್ ಒಂದ್ ಹಾಕಿ ಡಿ ಸಿವರ್ಗ್ ಒಂದ್ ಹಾಕಿ ಲೋಕಲ್ ಲೋಕಲ್ ಬರ್ತಲಾ ಇಲ್ಲಿ ಸರ್ಕಲ್ ಸ್ಪೋರ್ಟ್ ಒಂದು ಹಾಕಿ ಒಂದು ಹಾಕ್ಬಿಟ್ಟು ஆஹ் மிக்கி நீ மாத்தாடு வாக்கி நீங்க நம்பர் கால் நான் மாதாத்தினி ஓகே கிருஷ்ணபடா ஜெய பீம்